ಆಚಿ ಚಿಲ್ಲಿ ಪೌಡರ್.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬೆಂಗಳೂರಿನಲ್ಲಿ 7 ಕೋಟಿ ರೂಪಾಯಿ ಲೂಟಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಘಟನೆ ನಡೆದ ಜಾಗದ ಟವರ್ ಡಂಪ್ ಮಾಡಿ ತನಿಖೆಯನ್ನು ಮಾಡಲಾಗ್ತಾ ಇದೆ. ಗನ್ಮ್ಯಾನ್ ರಾಜಣ್ಣ ಮತ್ತು ತಮ್ಮಯ್ಯನನ್ನ ವಿಚಾರಣೆ ಮಾಡಲಾಗ್ತಾ ಇದೆ. CMS ಸಿಬ್ಬಂದಿಗಳ ಫೋನ್ಗಳ ರಿಟ್ರೀವ್ಗೆ ಪೊಲೀಸರು ಪ್ಲಾನ್ ಮಾಡಿಕೊಂಡಿದ್ದಾರೆ. ಒಂದು ಅತಿ ದೊಡ್ಡ ಹಗರಣ ಇದು. ಬೆಂಗಳೂರಿನಲ್ಲಿ ನಡೆದಂತಹ ಲೂಟಿ ಪ್ರಕರಣ ಇದು. ಎಲ್ಲರೂ ಒಂದೇ ರೀತಿಯ ಹೇಳಿಕೆಗಳನ್ನು ಏನೋ ಕೊಟ್ಟಿದ್ದಾರಂತೆ. ಹಾಗಾಗಿ ಆರೋಪಿಗಳ ಪತ್ತೆಗೆ ಪೊಲೀಸರು ಒಂದು ಸ್ವಲ್ಪ ತಲೆನೋವಾಗ್ಬಿಟ್ಟಿದೆ ಇದು. ಸಿದ್ದಾಪುರ ಠಾಣೆಯಲ್ಲಿ ಚಾಲಕ ವಿನೋದ್, ಕಸ್ಟೋಡಿಯನ್ ಅಫ್ತಾಬ್ ಇದ್ದಾರೆ. ಫೋನನ್ನು ರಿಟ್ರೀವ್ ಮಾಡಿ ತನಿಖೆ ಮಾಡೋದಕ್ಕೆ ಪೊಲೀಸರು ಮುಂದಾಗಿದ್ದಾರೆ. ಟೆಕ್ನಿಕಲ್ ಎವಿಡೆನ್ಸನ್ನು ಕಲೆ ಹಾಕುವ ಪ್ರಯತ್ನ ಮಾಡ್ತಿದ್ದಾರೆ. ಅದರಲ್ಲಿ ಯಾವುದಾದ್ರೂ ಫೋಟೋ ತೆಗಿಲಾಗಿದೆಯಾ, ಫೋಟೋ ತೆಗೆದು ಡಿಲೀಟ್ ಮಾಡಲಾಗಿದೆಯಾ, ಈ ಎಲ್ಲವನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಫೋಟೋ ತೆಗೆದು ಯಾರಿಗಾದರೂ ಕಳಿಸಿದ್ರಾ ಅನ್ನುವಂತಹ ಪ್ರಶ್ನೆ. ಹಲವು ತಂಡಗಳನ್ನು ಮಾಡಿಕೊಂಡು ಪೊಲೀಸರು ತನಿಖೆ ಮಾಡ್ತಿರೋದು. CCB ಪೊಲೀಸರಿಂದಲೂ ಕೂಡ ದರೋಡೆ ಕೇಸ್ ತನಿಖೆಗೆ ಸಹಾಯ ಮಾಡಲಾಗ್ತಾ ಇದೆ. ಆರೋಪಿಗಳು ವಾಟ್ಸಾಪ್ ಕಾಲ್ನಲ್ಲಿ ಮಾತನಾಡಿರುವಂಥ ಶಂಕೆ ಇದೆ ಅಂತೆ. ಕನ್ನಡದಲ್ಲಿ ವ್ಯವಹಾರ ಮಾಡ್ತಾ ಇದ್ರಂತೆ. ಸಿಬ್ಬಂದಿಗಳಿಂದ ಪೊಲೀಸರಿಗೆ ಮಾಹಿತಿ ಹಲವು ತಂಡಗಳಾಗಿ ರಚಿಸಿ ಇದೀಗ ಪೊಲೀಸರು ತನಿಖೆ ಮಾಡ್ತಿದ್ದಾರೆ. ಅಂದರೆ HDFC ಬ್ಯಾಂಕ್ಗೆ ಹಣವನ್ನು ತೆಗೆದುಕೊಂಡು ಹೋಗ್ತಾ ಇದ್ದಂಥ ATM ವಾಹನ, ATMಗೆ ತುಂಬೋದಕ್ಕೆ ಹೋಗ್ತಾ ಇದ್ದಂಥ ವಾಹನ ಇದು. ನಾವು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಅಧಿಕಾರಿಗಳು ಅಂತ ಹೇಳಿ ಗನ್ನನ್ನು ತೋರಿಸಿ ಬೆದರಿಸಿ ಅದರೊಳಗಿದ್ದಂಥ ಹಣವನ್ನು ದೋಚಿಕೊಂಡು ಹೋಗಿರುವಂತಹ ಪ್ರಕರಣ ಇದು ನಿನ್ನೆ ಆಗಿದೆ. ಒಂದು ದೊಡ್ಡ ಲೂಟಿ ಪ್ರಕರಣ ಇದು. CCTV ದೃಶ್ಯಗಳನ್ನು ಪರಿಶೀಲನೆ ಮಾಡ್ತಾ ಇದ್ದಾರೆ ಒಂದು ತಂಡದವರು. ಟವರ್ ಡಂಪ್ ಮಾಡಿ ಪರಿಶೀಲನೆಗೆ ಮತ್ತೊಂದು ತಂಡ ಮುಂದಾಗಿದೆ. ಆರೋಪಿಗಳ ಮೂಮೆಂಟನ್ನು ಆಧರಿಸಿ ಮತ್ತೊಂದು ತಂಡ ಫಾಲೋ ಮಾಡ್ತಾ ಇದೆ. ಅಂದರೆ ನಾವು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಅಧಿಕಾರಿಗಳು ದಾಖಲೆಗಳನ್ನು ತೋರಿಸಿ ಅಂತ ಹೇಳಿ ಅವರನ್ನು ಹೆದರಿಸ್ಬಿಟ್ಟಿದ್ದಾರೆ. ಹೆದರಿಸಿ ಹಣವನ್ನು ದೋಚಿಕೊಂಡು ಪರಾರಿಯಾಗಿದ್ದಾರೆ. ಇದೀಗ ಇಬ್ಬರನ್ನೋ ಮೂರು ಜನರನ್ನು ಈ ಪ್ರಕರಣದಲ್ಲಿ ಅರೆಸ್ಟ್ ಮಾಡಿದ್ದಾರೆ. ಈ ಯಾವ CMS ತಂಡ ಹಣವನ್ನು ATMಗಳಿಗೆ ತುಂಬ್ತಾ ಇತ್ತಲ್ವಾ, ಅವರಿಗೆ ಪರಿಚಯ ಇರುವವರೇ ಇಂಥದ್ದೊಂದು ಕೃತ್ಯವನ್ನು ಮಾಡಿದ್ದಾರೆ ಎನ್ನುವಂತಹ ಒಂದು ಅಂಶವನ್ನು ಪೊಲೀಸರು ಕಂಡು ಹಿಡ್ಕೊಂಡಿದ್ದಾರೆ ಅಂತ. ಸಹಜವಾಗಿ ಹಾಗೆ ಆಗುತ್ತೆ. ಈ ಮೂಮೆಂಟನ್ನು ಆಧರಿಸಿ ಕೆಲವೊಂದಿಷ್ಟು ಜನ ಇಂತಹ ಲೂಟಿಗಳನ್ನು ಮಾಡೋದಕ್ಕೆ ಮುಂದಾಗ್ತಾರೆ. ಹೀಗಾಗಿ ಅದೇ ರೀತಿಯಲ್ಲಿ ಈ ಪ್ರಕರಣವನ್ನು ಭೇದಿಸ್ತಾ ಇದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ, ಫೋನ್ ಸಂಪರ್ಕದಲ್ಲಿದ್ದಾರೆ. ವಿಶ್ವನಾಥ, ದೊಡ್ಡ ಮಟ್ಟದ ಲೂಟಿ ಪ್ರಕರಣ ಇದು, ಹೆಂಗಾಯಿತು, ಏನ್ ಕತೆ, ಪೊಲೀಸರು ಯಾವ ಆಧಾರದ ಮೇಲೆ ಇದನ್ನು ತನಿಖೆ ಶುರು ಮಾಡ್ತಿದ್ದಾರೆ?
ನಿನ್ನೆ ಮಧ್ಯಾಹ್ನದಿಂದಲೂ ಕೂಡ Zee Kannada News ನಲ್ಲಿ ಸುದ್ದಿಗಳನ್ನ ಬಿತ್ತರಿಸಲಾಗ್ತಾ ಇದೆ. ಯಾವ ರೀತಿ ಆಯ್ತು, ಹೇಗಾಯ್ತು ಅನ್ನೋ ಒಂದು ಆಂಗಲ್ ನಲ್ಲಿ. ಸದ್ಯಕ್ಕೆ ನಾವು ತನಿಖೆಯ ಆಂಗಲ್ ಅನ್ನ ನೋಡ್ಬೇಕಾಗುತ್ತೆ. ಪ್ರಮುಖವಾಗಿ ಈ ಒಂದು ಈ CMS ಸಿಬ್ಬಂದಿ ಏನಿದ್ದಾರೆ ಅವರ ವಿರುದ್ಧವಾಗಿನೇ ಸಾಕಷ್ಟು ಅನುಮಾನಗಳು ವ್ಯಕ್ತವಾಗ್ತಾ ಇರುವಂತದ್ದು. ಯಾಕಂತಂದ್ರೆ ಕಳೆದ ಇದು ಮೊದಲೇದಲ್ಲ, ಮೂರನೇ ಬಾರಿ ಇಂತಹ ಪ್ರಕರಣದಲ್ಲಿ ಈ ರೀತಿಯಾಗಿ CMS ಸಿಬ್ಬಂದಿ ಭಾಗಿಯಾಗ್ತಾ ಇದ್ದಾರೆ. ಹೀಗಾಗಿ ಸಾಕಷ್ಟು ಅನುಮಾನಗಳು ಕೂಡ ವ್ಯಕ್ತ ಆಗ್ತಾ ಇರುವಂತದ್ದು. ಮತ್ತೊಂದು ಕಡೆ 20 ಜನರ ವಿಚಾರಣೆ ನಡೆಸಿದ್ರು ಕೂಡ ಆರೋಪಿಗಳ ಸುಳಿವು ಪತ್ತೆ ಆಗಿಲ್ಲ ಅನ್ನೋ ಒಂದು ಮಾಹಿತಿ ಕೂಡ ಗೊತ್ತಾಗ್ತಾ ಇದೆ. ಸದ್ಯಕ್ಕೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ CMS ಅಧಿಕಾರಿಗಳಿಂದಲೂ ಕೂಡ ಅನೇಕ ಮಾಹಿತಿಗಳನ್ನ ಕಲೆ ಹಾಕಲಾಗ್ತಾ ಇದೆ. ಇತ್ತೀಚೆಗೆ ಕೆಲಸ ಬಿಟ್ಟಿರೋರ ಬಗ್ಗೆನೂ ಕೂಡ ಮಾಹಿತಿ ಕಲೆ ಹಾಕ್ತಾ ಇಲ್ಲ. ಯಾಕಂತಂದ್ರೆ ಅನುಮಾನಗಳು ಸಾಕಷ್ಟು ಇರುತ್ತೆ. ಇನ್ನು ಈ ಸಿಬ್ಬಂದಿ ಏನಿದ್ದಾರೆ ಅಂದ್ರೆ ಬ್ಯಾಂಕ್ನಿಂದ ಹಣವನ್ನ ತೆಗೆದುಕೊಂಡು ಬಂದು ATMಗೆ ತುಂಬುವಂತಹ ಮಧ್ಯದಲ್ಲಿ ಏನು ಆಗುತ್ತಲ್ಲ ರಾಬರಿ, ಆ ಸಂದರ್ಭದಲ್ಲಿ ತಕ್ಷಣಕ್ಕೆ ಇವರು ಸುದ್ದಿಯನ್ನ ಮುಟ್ಟಿಸೋದಕ್ಕೆ ಅಂದ್ರೆ ಪೊಲೀಸರಿಗೆ ಇಮಿಡಿಯೇಟ್ ಆಗಿ ಕರೆ ಮಾಡಬಹುದಾಗಿತ್ತು. ತಮ್ಮ ಹತ್ರ ಗನ್ಗಳು ಕೂಡ ಇತ್ತು, ಅದನ್ನು ಕೂಡ ಬಳಸಿಲ್ಲ. ಹೀಗಾಗಿ ಸಾಕಷ್ಟು ಅನುಮಾನಗಳಿಗೂ ಕೂಡ ಎಡೆ ಮಾಡಿ ಕೊಟ್ಟಿರುವಂತದ್ದು. ಹೀಗಾಗಿ ಸಿದ್ದಾಪುರ ಪೊಲೀಸರು ಕೂಡ ಪ್ರಕರಣವನ್ನ ಗಂಭೀರವಾಗಿ ಪರಿಗಣನೆ ತೆಗೆದುಕೊಂಡಿದ್ದಾರೆ. DCP ಅವರು ಕೂಡ ಖುದ್ದು ತಾವೇ ವಿಚಾರಣೆಗೆ ಕೂಡ ಇಳಿದಿರುವಂತದ್ದು. ರಾಜ್ಯದ ಗಡಿ ಭಾಗಗಳಲ್ಲೂ ಕೂಡ ಆರೋಪಿಗಳಿಗಾಗಿ ಹುಡುಕಾಟವನ್ನು ನಡೆಸಲಾಗ್ತಾ ಇದೆ. ಹೊಸಕೋಟೆ, ತಮಿಳುನಾಡು ಭಾಗಗಳಲ್ಲಿ ಪೊಲೀಸರು ಹುಡುಕಾಟವನ್ನು ನಡೆಸಿರುವಂತದ್ದು. 50ಕ್ಕೂ ಹೆಚ್ಚು ಸಿಬ್ಬಂದಿಯನ್ನ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹುಡುಕಾಟದಲ್ಲಿ ಅಂದ್ರೆ ಕಾರ್ಯಾಚರಣೆಯಲ್ಲಿ ತೊಡ್ಕೊಂಡಿರುವಂತದ್ದು. ಇನ್ನು ನಗರ ಪೊಲೀಸ್ ಆಯುಕ್ತ ಏನು ಸೀಮಂತ್ ಕುಮಾರ್ ಸಿಂಗ್ ಅವರೇ ಸ್ವತಃ ಹೇಳುವಂತೆ ಪ್ರಕರಣದಲ್ಲಿ ಕೆಲವೊಬ್ಬರ ಮೇಲೆ ಅನುಮಾನಗಳು ಕೂಡ ಇದೆ. ಹೀಗಾಗಿ ಮುಂದಿನ ತೀರ್ಮಾನಗಳಲ್ಲಿ ಆರೋಪಿಗಳನ್ನ ಬಂಧಿಸುವಂತಹ ನಿಟ್ಟಿನಲ್ಲಿ ನಾವು ಕೆಲಸವನ್ನ ಮಾಡ್ತಾ ಇದ್ದೇವೆ. ಆದ್ರೆ ಈ ಆಟೋಮೆಟಿಕ್ ಲಾಕ್ ಬಗ್ಗೆ ಗೊತ್ತಿದ್ರು ಕೂಡ ಇವರು ನಿರ್ಲಕ್ಷ್ಯವನ್ನ ವಹಿಸಿದ್ರ ಮತ್ತು ಈ ಪ್ರಮುಖವಾಗಿ ಈ ಒಂದು ಪ್ರಕರಣದಲ್ಲಿ ಇಲ್ಲಿ ಆಟೋಮೆಟಿಕ್ ಲಾಕ್ ಮಾಡ್ಲಿಲ್ಲ, ಸೈರನ್ ಬಗ್ಗೆ ಚಿಂತೆನೂ ಇರ್ಲಿಲ್ಲ ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ಏನಾದ್ರೂ ಕೂಡ ವಸ್ತುಗಳಿಂದ ಯಾವ್ದಾದ್ರು ಹಣವನ್ನ ತೆಗೆದುಕೊಂಡು ಹೋದಂತಹ ಸಂದರ್ಭದಲ್ಲಿ ದೊಡ್ಡ ಮಟ್ಟಕ್ಕೆ ಸೈರನ್ ಕೂಡ ಆಗುತ್ತೆ. ಆದ್ರೆ ಈ ಸೈರನ್ ಹೊಡೆದುಕೊಳ್ಳೋದು ಕೂಡ ಇಲ್ಲ ಆಗಿಲ್ಲ. ಎಲ್ಲೋ ಒಂದು ಕಡೆ ಇದನ್ನ ಪ್ರೀ ಪ್ಲಾನ್ ಮಾಡಿ ಈ ರೀತಿ ಮಾಡಿದ್ರ ಅನ್ನೋ ಒಂದು ಅನುಮಾನಗಳು ಕೂಡ ವ್ಯಕ್ತ ಆಗುತ್ತೆ. ಯಾಕಂತಂದ್ರೆ CCTV ದೃಶ್ಯಾವಳಿಗಳಲ್ಲೂ ಕೂಡ ನಾವು ಗಮನಿಸಬೇಕಾಗುತ್ತೆ ಯಾವ ರೀತಿಯಾಗಿ ಈ ಗಾಡಿ ಅಂದ್ರೆ ಹಣವನ್ನು ತುಂಬಿಕೊಂಡು ಹೋಗುವಂತಹ ಗಾಡಿ ಹೋಗುತ್ತೆ, ಅದ್ರ ಹಿಂದೆನೆ ಇನೋವಾ ಹೋಗುತ್ತೆ ಅನ್ನೋದನ್ನು ಕೂಡ ನಾವು ಗಮನಿಸಬೇಕಾಗುತ್ತೆ. ಇಷ್ಟರ ಮಟ್ಟಿಗೆ ರೆಕ್ಕಿ ಮಾಡುವಂಥದ್ದು ಮತ್ತು ಈ ಎಲ್ಲಾ ಡೀಟೇಲ್ ಅನ್ನು ಕೂಡ ಕಂಪ್ಲೀಟ್ ಆಗಿ ತಿಳಿದುಕೊಂಡು ಈ ರೀತಿಯಾಗಿ ದರೋಡೆ ಮಾಡ್ತಾರೆ ಅಂತಂದ್ರೆ ನಿಜವಾಗ್ಲೂ ಕೂಡ ಇದರ ಹಿಂದೆ ಯಾರಾದ್ರೂ ಒಬ್ಬ ಸಿಬ್ಬಂದಿ ಇವರಿಗೆ ಮಾಹಿತಿಯನ್ನ ಕೊಟ್ಟಿದ್ದ ಅನ್ನೋ ಒಂದು ಅನುಮಾನಗಳು ಕೂಡ ಇದೆ. ಯಾಕಂತಂದ್ರೆ ಒಂದು ಕಡೆ ಗಾಡಿಯನ್ನ ತೆಗೆದುಕೊಳ್ತಾರೆ, ಮತ್ತೊಂದು ಸ್ವಲ್ಪ ದೂರ ಹೋಗ್ತಾರೆ, ಮತ್ತೆ ಫ್ಲೈಓವರ್ ಮೇಲೆ ನಿಂತ್ಕೊಳ್ತಾರೆ, ಯಾವುದೇ ಕ್ಯಾಮ್ರಾಗಳು ಇರೋದಿಲ್ಲ, ವೆಹಿಕಲ್ಗಳ ಮೂವ್ಮೆಂಟ್ ಕೂಡ ಜೋರಾಗಿರುತ್ತೆ. ಆ ಸಂದರ್ಭದಲ್ಲಿ ಯಾರೂ ಕೂಡ ನಮ್ಮನ್ನ ತಡೆಯೋದಿಲ್ಲ ಅನ್ನೋ ಒಂದು ಆಂಗಲ್ ನಲ್ಲಿ ಈ ರಾಬ್ರಿಕೋರರು ಈ ರೀತಿಯಾದಂತಹ ಕೃತ್ಯವನ್ನ ಮಾಡಿದ್ದಾರೆ. ಹೀಗಾಗಿ ಸಾಕಷ್ಟು ಅನುಮಾನಗಳಿಗೂ ಕೂಡ ಇವರ ನಡೆ ಇಲ್ಲಿ ಎಡೆ ಮಾಡಿಕೊಟ್ಟಿರುವಂತದ್ದು ಪ್ರವೀಣ್.
ವಿಶ್ವನಾಥ, ಮತ್ತೊಂದು ಗಮನಿಸಬೇಕಾದ ಸಂಗತಿ, ಇದು ಹಗಲು ಹೊತ್ತಿನಲ್ಲೇ ಆಗಿರುವಂಥ ಕೃತ್ಯ ಅನ್ಸುತ್ತೆ.
ಎಸ್, ಮಧ್ಯಾಹ್ನ ಅಂದ್ರೆ ನಿನ್ನೆ.
ಮಧ್ಯಾಹ್ನ ಆಗಿರುವಂಥ ಕೃತ್ಯ ಅಂದ್ರೆ ಬೇಲಿಯೇ ಎದ್ದು ಹೊಲ ಮೈದಂತ ಕಥೆನಾ ಇದು?
ಎಸ್
ಇವರೇ ಒಂದು ಪ್ಲಾನನ್ನು ಮಾಡಿಕೊಂಡು ಇವರೇ ಒಂದು ಎಲ್ಲ ಈ ಕೃತ್ಯ ನಡೆಯೋದಕ್ಕೆ ಕಾರಣೀಕರ್ತರಾದ್ರ ಅಂತ. ಯಾಕಂದ್ರೆ ಜನನಿಬಿಡ ಪ್ರದೇಶ ಬೇರೆ, ರಾತ್ರೋರಾತ್ರಿ ಆಗಿದೆ ಅಂತಂದ್ರೆ ಜನ ಇರಲ್ಲ, ಏನೋ ಆಯಿತು ಅಂತ ಅನ್ಕೊಳ್ಬೋದು.
ಪ್ರವೀಣ್, ಇಲ್ಲಿ ಗಮನಿಸಬೇಕಾದ ಸಂಗತಿ ನಾನು ಆವಾಗಲೇ ಹೇಳ್ತಾ ಇದ್ದೆ, ನಾವು ಅನುಮಾನವನ್ನ ಮಾತ್ರ ವ್ಯಕ್ತಪಡಿಸಬಹುದು ಮತ್ತು ಆರೋಪವನ್ನ ಮಾತ್ರ ಮಾಡಬಹುದು.
ಕರೆಕ್ಟು. ಹ್ಮ್ ಹ್ಮ್ ಹ್ಮ್
ಸದ್ಯಕ್ಕೆ ಇವರೇ ಮಾಡಿದ್ದಾರೆ ಅನ್ನೋ ಒಂದು ಆಂಗಲ್ ನಲ್ಲಿ ನಾವು ಖಂಡಿತವಾಗ್ಲೂ ಅದನ್ನ ಘೋಷಣೆ ಮಾಡೋದಕ್ಕಾಗೋದಿಲ್ಲ. ಸದ್ಯಕ್ಕೆ ಪೊಲೀಸರು ಕೆಲವೊಬ್ಬ ಸಿಬ್ಬಂದಿಯನ್ನ ವಶಪಡಿಸಿಕೊಂಡು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಯಾಕಂತಂದ್ರೆ ಕಳೆದ ಎರಡು ಪ್ರಕರಣಗಳನ್ನ ನಾವು ನೋಡೋದಾದ್ರೆ ಆ ಪ್ರಕರಣದಲ್ಲೂ ಕೂಡ ಇದೇ ರೀತಿಯಾಗಿ ಪ್ರೀ ಪ್ಲಾನ್ ಮಾಡಿ ರಾಬರಿ ಮಾಡಿರುವಂತದ್ದು ಬೆಳಕಿಗೆ ಬಂದಿತ್ತು.
ಹ್ಮ್
ಆದ್ರೆ ಈ ಸಂದರ್ಭದಲ್ಲಿ ಖಂಡಿತವಾಗ್ಲೂ ಕೂಡ ನಾವು ಪೊಲೀಸರ ತನಿಖೆಯ ನಂತರ ಒಂದು ಸ್ಪಷ್ಟತೆ ಬರ್ಬೇಕಾಗತ್ತೆ. ಯಾವುದೇ ಒಂದು ಪ್ರಕರಣದಲ್ಲಿ ಹಲವಾರು ಆಯಾಮಗಳಲ್ಲಿ ನಾವು ಕೂಡ ಮಾಧ್ಯಮದವರು ಕೂಡ ಸುದ್ದಿಯನ್ನ ಬಿತ್ತರಿಸಬಹುದು, ಅದೇ ರೀತಿಯಾಗಿ ಪೊಲೀಸರು ಕೂಡ ನಾನಾ ಆಂಗಲ್ ಅಲ್ಲಿ ತನಿಖೆಯನ್ನ ನಡೆಸಬಹುದು. ಆದ್ರೆ ಕಂಪ್ಲೀಟ್ ಆಗಿ ತನಿಖೆ ನಡೆದಾದ್ಮೇಲೆನೆ ಆರೋಪಿಗಳ ವಿರುದ್ಧವಾಗಿ ನಾವು ಸಾಕ್ಷಿಗಳನ್ನ ಇಟ್ಕೊಂಡು ಮಾತನಾಡ್ಬೇಕಾಗತ್ತೆ.
ಹೌದು.
ಸದ್ಯಕ್ಕೆ CMS ಏನಿದೆ ಸಂಸ್ಥೆ, ಆ ಸಂಸ್ಥೆ ವಿರುದ್ಧವಾಗಿ ಸಾಕಷ್ಟು ಆರೋಪಗಳು ಕೂಡ ಇದೆ. ಯಾಕಂತಂದ್ರೆ ಸರಿಯಾದಂತಹ ರೀತಿಯಲ್ಲಿ ಇವರು ಕೆಲಸವನ್ನ ಮಾಡ್ತಾ ಇಲ್ಲ. ಮತ್ತೆ ಈಗಾಗಲೇ FIR ಕೂಡ ದಾಖಲಾಗಿದೆ. FIR ಆಧಾರದ ಮೇಲೆ ಪೊಲೀಸರು ಕೂಡ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನಾದ್ರೂ ಕೂಡ ಇವರು ಪ್ರೀ ಪ್ಲಾನ್ ಮಾಡಿ ಇಲ್ಲಿ ಒಂದು ಗಮನಿಸಬೇಕಾದ ಸಂಗತಿ ಅಂತಂದ್ರೆ, ಹಾಡು ಹಗಲೇ ಮಾಡ್ತಾರೋ ಅಥವಾ ರಾತ್ರಿ ಹೊತ್ತು ಮಾಡ್ತಾರೋ ಬೆಳಗ್ಗೆ ಮಾಡ್ತಾರೋ ದರೋಡೆನ ಕಳ್ಳತನನ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಆದ್ರೆ ಯಾವ ರೀತಿಯಲ್ಲಿ ಇವರು ಪ್ಲಾನ್ ಅನ್ನ ಮಾಡ್ಕೊಂಡ್ರು ಮತ್ತು ಯಾವ ರೀತಿ ಅದನ್ನ ಎಕ್ಸಿಕ್ಯೂಟ್ ಮಾಡಿದ್ರು ಮತ್ತು ಈ ಪ್ಲಾನ್ ಹಿಂದೆ ಯಾರ್ಯಾರಿದ್ದಾರೆ ಮತ್ತು ಆರೋಪಿಗಳು ಯಾರ್ಯಾರಿದ್ದಾರೆ ಅವರ ಒಂದು ಸಂಪೂರ್ಣವಾದಂತಹ ಮಾಹಿತಿಯನ್ನ ಕಲೆ ಹಾಕಿದಂತಹ ಸಂದರ್ಭದಲ್ಲಿ ಕೆಲವೊಂದು ಅಂಶಗಳು ಹೊರಗಡೆ ಬರುತ್ತೆ. ಸದ್ಯಕ್ಕೆ ಪೊಲೀಸರು ಈ ಒಂದು ನಿಟ್ಟಿನಲ್ಲೂ ಕೂಡ ರಾತ್ರಿಯಲ್ಲೂ ಕೂಡ ತನಿಖಾ ತಂಡಗಳು ಏನೇನಿದೆ, ತಂಡಗಳನ್ನೇನು ಮಾಡಿದ್ದಾರೆ ಅವೆಲ್ಲರೂ ಕೂಡ ಕಾರ್ಯಾಚರಣೆಗೆ ಮುಂದಾಗಿರುವಂತದ್ದು Praveen.
Okay okay Vishwanath, thank you ನಿಮ್ಮೆಲ್ಲ ಡೀಟೇಲ್ಸ್ಗೆ.